ಹೆಲೋ ಎವ್ರಿವನ್, 19ನೇ ಪ್ರಶ್ನೆಯನ್ನ ನೋಡೋಣ. ದಿಕ್ಪಲ್ಲಟ ಕೋನ ಎಂದರೇನು? ಪಟ್ಟಕ ಅಂದ್ರೆ ಮೂರು ಫೇಸ್ ಇರುವಂತಹ ಪಟ್ಟಕ ನೋಡಿದೀರಾ ಅಲ್ವಾ? ಪಟ್ಟಕವನ್ನ ಪ್ರಿಸ್ಮ್ ಅಂತ ಏನ್ ಹೇಳ್ತಾರೆ. ಸೊ ಆ ಪಟ್ಟಕದಲ್ಲಿ ಹೀಗೆ ಆಯತಾಕಾರದ ಮೂರು ಸರ್ಫೇಸ್ಗಳಿರತ್ತೆ, ಹಾಗೆ ತ್ರಿಕೋನಾಕಾರದ ಎರಡು ಮುಖಗಳಿರತ್ತೆ. ಇದನ್ನ ಪಟ್ಟಕ ಅಂತ ಹೇಳ್ತಾರೆ. ಈ ಒಂದು ಪಟ್ಟಕದ ಆಕಾರ, ಈ ಒಂದು ವಿಶೇಷ ಆಕಾರ ಪತನ ಕಿರಣದ ದಿಕ್ಕಿನಿಂದ ನಿರ್ಗಮನ ಕಿರಣಗಳು ಬಾಗುವಂತೆ ಮಾಡುತ್ತೆ. ಅಂದ್ರೆ ಇಲ್ಲಿ ಯಾವ ಒಂದು ಕಿರಣ ಹೀಗೆ ಬೀಳತ್ತೋ ಅದು ಇಲ್ಲಿಂದ ಬರೋವಾಗ ಅದರ ದಿಕ್ಕು ಬದಲಾಗುವಂತೆ ಮಾಡುತ್ತೆ. ಸೊ ಇಲ್ಲಿ ಉಂಟಾಗುವಂತಹ ಕೋನ ಅಂದ್ರೆ ಹೀಗೆ ಬಿದ್ದಂತಹ ಇದು ವಕ್ರೀಭವನವನ್ನ ಹೊಂದಿ ಅದರ ಒಂದು ದಿಕ್ಕು ಬದಲಾಗುವಂತೆ ಮಾಡುವಾಗ ಅಲ್ಲಿ ಉಂಟಾಗುವಂತಹ ಕೋನವನ್ನ ದಿಕ್ಪಲ್ಲಟ ಕೋನ ಅಂತ ಕರೀತಾರೆ. ಪತನ ಕಿರಣ ಒಂದು ದಿಕ್ಕಿನಲ್ಲಿ ಚಲಿಸ್ಬೇಕಿತ್ತು, ಆದ್ರೆ ಅದು ಈ ಒಂದು ಪಟ್ಟಕದ ವಿಶೇಷ ಆಕಾರದ ಕಾರಣದಿಂದಾಗಿ ಏನಾಗತ್ತೆ, ಬಾಗುವಂತೆ ಮಾಡತ್ತೆ. ಅಲ್ಲಿ ಉಂಟಾಗುವಂತಹ ಕೋನ ದಿಕ್ಪಲ್ಲಟ ಕೋನ ಆಗಿರತ್ತೆ.